Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸುಂದರವಾ ಸುಂದರವಾದಂಥ ಈ ಒಂದು ಕ್ಲೈಮೇಟಲ್ಲಿ ಪರಿಶುದ್ಧಾತ್ಮ ದೇವರು ನನ್ನ ಹೃದಯದಲ್ಲಿ ಒಂದು ಸುಂದ ಒಂದು ಮಾತನ್ನ ಇಟ್ಟಿದ್ದಾರೆ. ಅದು ನಿಮಗೆ ತಿಳಿಯಪಡಿಸಬೇಕಾಗಿ ಎಂದು ನನ್ನ ಹೃದಯ ತವಕ ಪಡುತ್ತಾ ಇದೆ. ಅದೇನಂತ ಹೇಳಿದ್ರೆ, ನೋಡಿ, ನಮ್ಮ ಸ್ವಂತ ಆಲೋಚನೆಗಳು ಎಷ್ಟು ಅಪಾಯ ಸ್ಥಿತಿಗೆ ಎತ್ಕೊಂಡು ಹೋಗುತ್ತದೆ ಅಂತ. ಅಲ್ಲೆಲೂಯ. ನಿನ್ನ ನಿನ್ನ ಸ್ವಂತ ಆಲೋಚನೆಯಿಂದ ಆ ಬಹಳ ಜನನ ರಕ್ಷಣೆ ಮಾಡೋದಕ್ಕಾಗೋದಿಲ್ಲ. ಆದರೆ ದೇವರ ಶಕ್ತಿಯಿಂದ ದೊಡ್ಡ ಕಾರ್ಯ ಮಾಡ್ಬೋದು. ಉದಾಹರಣೆಗೆ ಮೋಸಸ್ ಮೋಸಸ್ ಇಬ್ಬರು ಕಿತ್ಲಾಡ್ತಾ ಇದ್ರು, ಇಬ್ಬರು ಫೈಟಿಂಗ್ ಮಾಡ್ತಾ ಇದ್ರು. ಇಬ್ರಿಯನ್ನ ಮತ್ತು ಐಗುಪ್ತರು ಇಬ್ಬರು ಫೈಟಿಂಗ್ ಮಾಡ್ತಾ ಇದ್ರು. ಆದರೆ ಮೋಸಸ್ಗೆ ಅವನ ಒಂದು ಸ್ವಂತ ಆಲೋಚನೆಯಿಂದ ಆದರೆ ಒಬ್ಬನ್ನು ಮಾತ್ರ ಕಾಪಾಡೋದಕ್ಕೆ ಸಾಧ್ಯ ಆಯಿತು, ಒಬ್ಬರನ್ನು ಮಾತ್ರ ರಕ್ಷಿಸೋದಕ್ಕೆ ಸಾಧ್ಯ ಆಯಿತು. ಆದರೆ ನಲವತ್ತು ವರ್ಷಗಳ ಆದ ಮೇಲೆ ದೇವರ ಹತ್ರ ಟ್ರೈನಿಂಗ್ ತೆಗೆದುಕೊಂಡ ಮೇಲೆ ದೇವರ ಕರೆಯೊಟ್ಟಿಗೆ ಕರೆಯೊಟ್ಟಿಗೆ ಕರೆಯನ್ನ ಕರೆಗೆ ಒಳಪಟ್ಟು ದೇವರ ಸೇವೆಗೆ ಬಂದ ಮೇಲೆ, ದರ್ಶನದ ಮೇಲೆ ಬಂದ ಮೇಲೆ, ದೇವರ ಮಾತಿನ ಮೇರೆಗೆ ಬಂದ ಮೇಲೆ ಮೋಸಸ್ ಲಕ್ಷಾಂತರ ಜನಗಳನ್ನ ಸೇವ್ ಮಾಡ್ದ. ಹಲ್ಲೆಲೂಯ. ದೇವರ ಶಕ್ತಿಯಿಂದ ಲಕ್ಷಾಂತರ ಜನಗಳಿಗೆ ಆಶೀರ್ವಾದಕರವಾಗಿರ್ಬೋದು. ಆದರೆ ನಿನ್ನ ಸ್ವಂತ ಆಲೋಚನೆಯಿಂದ ಒಬ್ಬರನ್ನೇ ಅನ್ನಾದ್ರೂ ಒಬ್ಬರು ಕಾಪಾಡ್ಬೋದು. ಹಲ್ಲೆಲೂಯ. ಆದರೆ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ದೇವರ ಮಗನೇ, ನೀನು ಯಾರೇ ಆಗಿರ್ಬೋದು, ಈ ದಿನ ದೇವರ ಶಕ್ತಿ ಮೇಲೆ ಆಧಾರಪಟ್ಟು ದೇವರ ಮಾತಿಗೆ ಒಳಪಟ್ಟು ನೀನು ದೇವರ ಕಾರ್ಯಗಳನ್ನ ಮಾಡುವುದಕ್ಕೆ ಬಾ. ದೇವರು ನಿನ್ನ ಜೀವಿತ ಒಂದು ದೊಡ್ಡ ಕಾರ್ಯವನ್ನ ಮಾಡಲು ಶಕ್ತನಾಗಿದ್ದಾನೆ ನಿನ್ನ ಮೂಲಕ. ಆದರೆ ನಿನ್ನ ಸ್ವಂತ ಆಲೋಚನೆಯ ಮೂಲಕ ಸ್ವಲ್ಪ ಮಾತ್ರ ಮಾಡ್ಬೋದು. ಮೋಸಸ್ ಒಬ್ಬರನ್ನು ಮಾತ್ರ ಸೇವ್ ಮಾಡ್ದ. ಆದರೆ ದೇವರು ದೇವರ ಆಲೋಚನೆ ತೆಗೆದುಕೊಂಡು ಮುಂದೆ ಬಂದ, ದೊಡ್ಡ ಲಕ್ಷಾಂತರ ಜನಗಳನ್ನ ಸೇವ್ ಮಾಡ್ದ. ಇಂದು ಆಯ್ಕೆ ನಿನಗೆ ಬಿಟ್ಟಿದ್ದು. ನಿನ್ನ ಸ್ವಂತ ಆಲೋಚನೆಯಿಂದ ನೀನು ಸೇವೆ ಮಾಡ್ತೀಯಾ, ಇಲ್ಲಾಂದ್ರೆ ನಿನ್ನ ಸ್ವಂತ ಆಲೋಚನೆಯಿಂದ ನೀನು ಜೀವಿಸಿದ್ದೆ ಆದ್ರೆ ಬಹಳ ಕಡಿಮೆ ಪ್ರತಿಫಲವನ್ನು ನೋಡಬೇಕಾಗುತ್ತೆ, ನಷ್ಟ. ಹಲ್ಲೆಲೂಯಾ. ಅದರಿಂದ ನಿನಗೆ ಕಣ್ಣೀರು, ಅದರಿಂದ ನಿನಗೆ ಬಾಧೆ. ಆದರೆ ದೇವರ ಆಲೋಚನೆ ತೆಗೆದುಕೊಂಡು ನೀನು ಮಾಡುವುದಾದ್ರೆ ಒಂದು ದೊಡ್ಡ ಕಾರ್ಯವನ್ನ ನೀನು ನೋಡುವವನಾಗಿರ್ತೀಯ, ದೇವರ ಮಹಿಮೆಯನ್ನು ನೀನು ಕಾಣುವವನಾಗಿರ್ತೀಯ. Praise Lord. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. God bless you.